ನಂದಿಗಾಗಿ ನಮ್ಮ ಮತದಾನ ಅನ್ನುವಂತಹ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ಸೇಡಂದಲ್ಲಿರುವಂತಹ ಸುಪ್ರಸಿದ್ಧ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ನಾವು ಇಲ್ಲಿ ಆಗಮಿಸಿದ್ದೀವಿ. ಈ ಕೊತ್ತಲ ಬಸವೇಶ್ವರ ದೇವಸ್ಥಾನ ಇದು ಬಹಳ ಜನರ ಒಂದು ಆರಾಧ್ಯ ದೈವ ಆಗಿರುವಂಥದ್ದು. ನಮ್ಮ ಮೂಲ ಉದ್ದೇಶ ಏನಾಗಿದೆ ಅಂದ್ರೆ, ಈ ಒಂದು ನಂದಿಯ ಸಂತತಿ ಏನಿದೆ ಅದು ಉಳಿದು ಬೆಳಿಬೇಕು ಪ್ರತಿಯೊಂದು ಗ್ರಾಮದಲ್ಲಿ ಅನ್ನುವಂಥದ್ದು. ಕಳೆದ ಒಂದು ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಂದಿ ಸಂಪತ್ತು ನಾಶ ಆಗಿರುವಂಥದ್ದು. ಇದು ತಾವೇನು ತಾವೇ ಹೇಳ್ಬೋದು, ಇದೇ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನಿಮ್ಮ ಗ್ರಾಮದಲ್ಲಿ ಎಷ್ಟು ಒಂದು ಜೋಡೆತ್ತಿನ ಕೃಷಿ ಇತ್ತು, ಇವತ್ತೆಷ್ಟಿದೆ ಅನ್ನೋದು ನೀವು ಕೇಳಿದ್ರೆ ಹೇಳ್ತೀರಿ ಮುನ್ನೂರು ಇತ್ತು, ನಾಲ್ಕುನೂರು ಜೊತೆ ಇತ್ತು ಅಂತ. ಈಗ ನೋಡಿದ್ರೆ ಒಂದು ಇಪ್ಪತ್ತು ಮೂವತ್ತು ಜೋಡಿ ಉಳಿದಿಲ್ಲ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಸರ್ಕಾರದ ಯಾವುದೇ ರೀತಿಯ ಒಂದು ಅದಕ್ಕೆ ಪೂರಕವಾದಂತಹ ಯೋಜನೆಗಳು ಮತ್ತು ಕಾನೂನುಗಳು ಇಲ್ಲದೆ ಇರುವಂತದ್ದು. ಇವತ್ತು ಗೋ ರಕ್ಷಣಾ ಕಾನೂನು ಇದೆ, ಆದ್ರೆ ರೈತರ ಮನೆಯಲ್ಲಿರುವಂತಹ ಗೋ ಸಂಪತ್ತನ್ನ ಉಳಿಸುವಂತಹ ಕಾನೂನು ಅಲ್ಲ ಅದು. ಹಾಗಾಗಿ ಇವತ್ತು ರೈತರ ಮನೆಯಲ್ಲಿನೇ ಉಳಿಬೇಕಾಗಿತ್ತು ಅಂತಂದ್ರೆ ರೈತರಿಗೆ ಅದು ತಿಂಗಳ ಪ್ರೋತ್ಸಾಹಧನ ಕೊಡುವಂತ ಒಂದು ಯೋಜನೆ ಜಾರಿ ಆಗಬೇಕು ಅಂತ. ಈ ನಿಟ್ಟಿನಲ್ಲಿ ಇದು ಮುಖ್ಯವಾಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರೇಪಣೆಯಿಂದಲೇ ಈ ಒಂದು ನಂದಿ ಕೂಗು ಅನ್ನುವಂತ ಅಭಿಯಾನ ಪ್ರಾರಂಭ ಆಗಿರೋದು. ಅವರು ಏನು ಜನ್ಮ ತಾಳಿದ್ರು ಬಜ್ಜರ್ಗಿ ಗ್ರಾಮ, ಅಲ್ಲಿಂದಲೇ ಈ ಒಂದು ಅಭಿಯಾನವನ್ನು ನಾವು ಪ್ರಾರಂಭ ಮಾಡಿರುವಂತದ್ದು. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಏನಾಗಬೇಕಾಗಿದೆ, ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ಪೂರಕವಾದಂತಹ ಒಂದು ಕಾನೂನು ಯೋಜನೆಯನ್ನ ನಾವು ಜಾರಿಗೆ ತರ್ತೀವಿ ಅನ್ನುವಂಥವ್ರು ಯಾರಿದಾರೋ ಅವರಿಗೆ ನಾವು ಮತ ಕೊಡಂಗ ಆಗ್ಬೇಕು ಅಂತ. ಆ ರೀತಿ ಮತ ಕೊಡುವಂತ ಒಂದು ಸಂಕಲ್ಪವನ್ನು ನಾವು ಮಾಡಿದ್ದೇ ಆದ್ರೆ ಅದು ಕೊತ್ತಲ ಬಸವೇಶನಿಗೆ ನಾವು ಮತವನ್ನ ಕೊಟ್ಟಂಗ ಆಗ್ತದೆ ಅನ್ನೋದು. ಹೋಗ್ತೀರಿ ಎಲ್ಲರೂ? ಹೌದಾ? ಹಾಗಾಗಿ ನಾವು ಮುಂದೆ ಬಂದು ಇವತ್ತು ನಮಗ ಮತ ಅನ್ನುವಂಥದ್ದು ಒಂದು ಏನಿದೆ, ನಮ್ಮಲ್ಲೆಲ್ಲರೂ ಶಕ್ತಿ ಇದೆ, ಹೌದಾ, ಅದು ಹಕ್ಕಿದೆ. ಅದನ್ನ ನಾವು ಸರಿಯಾಗಿ ನಾವು ಬಳಕೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ಬಂದು ಬಸವಣ್ಣ ನೀ ಹಿಂಗ್ ಮಾಡಿದಿಲ್ಲ ಅಂತಂದ್ರೆ ಬಸವಣ್ಣ ಏನು ಮಾಡಕ್ಕಾಗಲ್ಲ. ಈ ವಾಸ್ತವಿಕ ಸ್ಥಿತಿಯನ್ನ ಬಹುಜನರಿಗೆ ತಿಳಿಸಿ ಮುಂದಿನ ದಿನಗಳಲ್ಲಿ ಯಾರೆಲ್ಲ ಕೊತ್ತಲ ಬಸವೇಶ್ವರ ಒಂದು ಭಕ್ತರಿದಾರೋ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಚಿಂತೆ ಮಾಡಬೇಕು ಅನ್ನುವಂಥದ್ದು. ಜಗತ್ತಿನ ಯಾವುದೇ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನು ಇಲ್ಲಿ ಕರೆತಂದು ಇದ್ರ ಬಗ್ಗೆ ಚಿಂತೆ ಮಾಡಿದ್ರು ಕೂಡ ಅವರು ಹೇಳೋದೇನಪ್ಪಾ ಅಂದ್ರೆ, ಈ ಬಸವಣ್ಣ ಸಂತತಿ ಉಳಿದ್ರೆ ಮಾತ್ರ ಎಲ್ಲರಿಗೂ ಒಳ್ಳೆಯ ಭವಿಷ್ಯ ಅದ ಅನ್ನುವಂಥದ್ದನ್ನು ಹೇಳುವಂಥದ್ದು. ಆ ಕಾರಣಕ್ಕಾಗಿ ನಾವು ಎಲ್ಲೆಲ್ಲ ಇಂಥ ಒಂದು ಶ್ರೇಷ್ಠವಾದಂತಹ ಆಧ್ಯಾತ್ಮಿಕ ಸ್ಥಳಗಳಿದಾವೋ ಆ ಸ್ಥಳಗಳಿಗೆ ಹೋಗಿ ಈ ರೀತಿಯ ಒಂದು ಸಂದೇಶವನ್ನು ಮೊದಲ ಹಂತದಲ್ಲಿ ನಾವು ಹೇಳ್ತಾ ಇದ್ದೀವಿ. ಇನ್ನು ಒಂದು ನಾಲ್ಕೈದು ತಿಂಗಳಲ್ಲಿ ಆ ಗ್ರಾಮ ಪಂಚಾಯತಿ ಚುನಾವಣೆ ನಡೀತದೆ. ಆ ಸಂದರ್ಭದಲ್ಲಿ ಈ ವಿಷಯ ಮುನ್ನೆಲೆಗೆ ಬಂದು, ಹೌದು ನಮ್ಮ ಗ್ರಾಮದ ನಂದಿ ಸಂಪತ್ತನ್ನು ನಾವು ಹೆಚ್ಚಿಗೆ ಮಾಡ್ತೀವಿ, ಅದಕ್ಕಾಗಿ ನೀವು ಮತ ನೀಡ್ರಿ ಅನ್ನುವಂತ ನಿಟ್ಟಿನಲ್ಲಿ ಸುಮಾರು ಜನ ಏನಾಗಬೇಕು, ಚುನಾವಣೆ ನಿಲ್ಲಬೇಕು ಅನ್ನೋದು. ಈಗಾಗಲೇ ಬಿಜಾಪುರದಲ್ಲಿ ಕೆಲವೊಂದು ಗ್ರಾಮಗಳಲ್ಲಿ ಅವರು ನಂದಿ ಪೆನಲ್ ಅನ್ನುವಂಥ ತಮ್ಮದೇ ಒಂದು ಪೆನಲ್ ಮಾಡ್ಕೋಬೇಕು ಅನ್ನುವಂತ ವಿಚಾರದಲ್ಲಿದ್ದಾರೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆ ಗ್ರಾಮಗಳಲ್ಲಿಯೂ ಕೂಡ ಈ ಪೆನಲ್ಗಳು ಆಗಬೇಕು, ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋದು. ಅಂದಾಗನೇ ಮುಂದೆ ಶಾಸಕರು ಅದರ ಬಗ್ಗೆ ಚಿಂತೆ ಮಾಡ್ತಾರೆ. ಮುಂದೆ ಏನಾಗ್ತದೆ, ಸಂಸದರು ಕೂಡ ಚಿಂತೆ ಮಾಡಿ ಇದಕ್ಕೆ ಪೂರಕವಂತ ಕಾನೂನು ಯೋಜನೆಯನ್ನ ತರ್ತಾರೆ. ನಮ್ಮ ವಿಚಾರ ಹೋಗ್ತೀರಿ ಏನಾರ?
ಮಾಡ್ಬೋದಾ ಇದನ್ನ? ಹಾಗಾಗಿ ಭಾರತದ ಸಂವಿಧಾನದ ಭವಿಷ್ಯವೂ ಕೂಡ ಎದ್ರ ಮೇಲೆ ನಿಂತದಪ್ಪ ಅಂದ್ರೆ ಈ ನಂದಿ ಸಂಪತ್ತಿನ ಮೇಲೆ ನಿಂತಿರುವಂತದ್ದು. ಯಾಕೆ ನಾವು ಇಲ್ಲೆಲ್ಲಾನು ಅಲ್ಲಿ ಅಲ್ಲಿ ಇಂತಿಂತ ಶ್ರೇಷ್ಠವಾದಂತಹ ಒಂದು ಬಸವೇಶ್ವರ ದೇವಸ್ಥಾನವನ್ನ ಸ್ಥಾಪನೆ ಮಾಡಿ ಯಾಕೆ ಪೂಜೆ ಮಾಡಕತ್ತೀವಿ ಅಂತಂದ್ರೆ, ಮುಂದಿನ ಜನಾಂಗದ ಭವಿಷ್ಯ ಎದ್ರ ಮೇಲೆ ನಿಂತದ, ನಂದಿ ಸಂಪತ್ತಿನ ಮೇಲೆ ನಿಂತದ ಅಂತ. ಅಂದ್ರೆ ನಂದಿ ಸಂಪತ್ತು ನಾಶ ಆಯ್ತು ಅಂತಂದ್ರೆ ನಾಗರಿಕತೆನೇ ನಾಶ ಆಗಿ ಹೋಗ್ಬಿಡ್ತದ ಅಂತ. ಇದೇ ನಿಮ್ಗೆ ಚಿತ್ರ ಇದೆಯೋ, ಇದು ಸಿಂಧೂ ನದಿ ನಾಗರಿಕತೆ ಒಂದು ಸೀಲಾಗಿ ಇದನ್ನ ಬಳಕೆ ಮಾಡ್ತಾ ಇತ್ತು. ಅವ್ರದ್ದು ಒಂದು ಮುದ್ರೆ, ನಂದಿ ಮುದ್ರೆ. ಇದೇ ನಂದಿ ಮುದ್ರೆಯನ್ನ ಆಧರಿಸಿನೇ ನಮ್ಮ ಭಾರತ ದೇಶದ ಸಂವಿಧಾನವನ್ನು ಬರೆಯಕ್ಕೆ ಪ್ರಾರಂಭ ಮಾಡಿದರು. ಹಾಗಾಗಿ ಭಾರತ ಸಂವಿಧಾನದ ಭಾಗ ಒಂದು ಅನ್ನುವಂಥದ್ದು ಈ ಮುದ್ರೆ ಮುಖಾಂತರನೇ ಪ್ರಾರಂಭ ಆಗೋದು. ಹಾಗಿದ್ರೆ ಭಾರತ ದೇಶದ ಸಂವಿಧಾನ ಉಳಿಬೇಕಾಗಿತ್ತಂದ್ರೂ ಕೂಡ ಈ ನಂದಿ ಸಂಪತ್ತು ಉಳಿಲೇಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇವತ್ತು ನಮ್ಮ ನಾಳುವಂತಹ ರಾಜಕೀಯ ನಾಯಕರು ಯಾರೇ ಆಗಿರ್ಲಿ, ಅವರು ನಂದಿ ಸಂಪತ್ತನ್ನ ಉಳಿಸ್ತೀನಿ ಅನ್ನುವಂತ ಭರವಸೆ ನೀಡಿ ಏನಾಗಬೇಕಾಗಿದೆ, ಅವರು ಸೂಕ್ತವಾದಂತಹ ಸ್ಥಾನವನ್ನ ಅಲಂಕರಿಸಬೇಕಾಗಿದೆ. ಅಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡುವಂತ ಒಂದು ಶಕ್ತಿ ನಮ್ಮೆಲ್ಲರ ಕೈಯಾಗ ಮತ ಅನ್ನುವಂತ ಒಂದು ಶಕ್ತಿ. ಅದನ್ನ ನಾವು ಯಾವುದಕ್ಕಾಗಿ ಬಳಕೆ ಮಾಡ್ತೀವೋ ಅದೇ ರೀತಿ ನಮ್ಮ ಜೀವನವನ್ನ ನಿರ್ಮಾಣ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ. ಇವತ್ತು ನಾವು ಏನಾದ್ರೂ ನಂದಿ ಸಂಪತ್ತನ್ನ ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗೂಡದೆ ಹೋದ್ರೆ ಮುಂದೆ ನಮ್ಮ ಮಕ್ಕಳು ತುತ್ತು ಅನ್ನಕ್ಕೂ ಕೂಡ ಪರಿತಪಿಸಬೇಕಾಗ್ತದೆ. ಆ ಒಂದು ವಿಚಾರವನ್ನ ನಾವೇನ್ ಮಾಡ್ತಾ ಇದೀವಿ, ಹೆಚ್ಚಿನ ಜನರಿಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದೀವಿ. ಇವತ್ತೇನ್ ಈಗ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೋ ಇಷ್ಟು ಸ್ವಲ್ಪ ಜನ ಇದರಲ್ಲಿ ನಾವು ಮಾಡ್ಕೊತಾ ಇದೀವಿ. ಇದನ್ನ ನಿಮ್ಮ ಮೊಬೈಲ್ ನಂಬರ್ ಅನ್ನ ತೆಗೆದುಕೊಂಡು ನಾವು ಏನ್ ಮಾಡ್ತೀವಿ, ನಿಮ್ಗೆ ಕಳಿಸ್ಕೊಡ್ತೀವಿ. ಇದನ್ನ ನಿಮ್ ಎಲ್ಲಾ ಗ್ರೂಪ್ಗಳಿಗೆ ಕಳಿಸ್ಕೊಡೋದು. ಈ ರೀತಿ ಒಬ್ಬರಿಂದ ಒಬ್ಬರಿಂದ ಇದು ಸಂದೇಶ ಮುಂದ್ಗಡೆ ಹೋಗ್ಬೇಕಾಗಿದೆ. ಹಾಗಾಗಿ ಈಗ ಏನ್ ಮಾಡೋಣ, ನಾವು ಆ ಈ ಬಸವಣ್ಣನ ಸಾಕ್ಷಿಯಾಗಿ ಒಂದು ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಸ್ವೀಕಾರ ಮಾಡೋಣಂತೆ. ಮುಂದ್ಗಡೆ ಬನ್ನಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಓಕೆ, ಎಲ್ಲರೂ ಜೈವಾಗ್ಲಿ ಅಂತ ಹೇಳ್ಬೇಕು ನೋಡಿ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.